kannada ಪತ್ರಿಕೆ ಜನ್ಮ ತಳೆದ ಕರಾವಳಿ ಜಿಲ್ಲೆಯಲ್ಲಿ ಜನಶಕ್ತಿ ಬೆಳೆತೆಗೆಯುವ ಮತ್ತು ಓದುಗರು ರೂಪಿಸಿದ ನೇತಾರ ಮುಂತಾದ ಅನೇಕ ಪದ ಭಂಡಾರವನ್ನು ಸೃಷ್ಟಿಸಲು ಕಾರಣರಾದ ಮುಂಗಾರು ಎನ್ನುವ ದಿನಪತ್ರಿಕೆ ಮತ್ತು ಅದರ ಸಂಪಾದಕ ಬ್ರಹ್ಮಾವರ ತಾಲೂಕಿನ ದಿವಂಗತ ವಡ್ಡರ್ಸೆ ರಘುರಾಮ್ ಶೆಟ್ಟಿಯವರ ಹೆಸರನ್ನ ಚಿರಕಾಲ ಉಳಿಯುವಂತೆ ಮಾಡುವ ಬ್ರಹ್ಮಾವರ ಕಾರ್ಯನಿರತ ಪತ್ರಕರ್ತರ ಸಂಘ ಕಳೆದ 8 ವರ್ಷದಿಂದ ವಡ್ಡರ್ಸೆ ಅವರ ಹೆಸರಿನಲ್ಲಿ ಪತ್ರಿಕಾರಂಗದ ಸಾಧಕರಿಗೆ ಪ್ರಶಸ್ತಿಯನ್ನ ನೀಡುತ್ತಿದೆ. ಜನವರಿ 11ರಂದು ಈ ವರ್ಷ ಪತ್ರಕರ್ತ ರವಿ ಹೆಗಡೆ ಅವರಿಗೆ ಬ್ರಹ್ಮಾವರದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾದ ಸಮಾರಂಭದಲ್ಲಿ ಒಂದು ಭಾಗದಲ್ಲಿ 40 ವರ್ಷ ಹಿಂದಿನ ಕಪ್ಪು ಬಿಳುಪು ಮುದ್ರಣದ ಮುಂಗಾರು ಪತ್ರಿಕೆಗಳ ಪ್ರದರ್ಶನ ಸಾರ್ವಜನಿಕರ ಗಮನ ಸೆಳೆದಿತ್ತು. ಅನಂತಪ್ರಭು ಮತ್ತು ವಾಣಿ ಬಾಲಕೃಷ್ಣ ಆಚಾರ್ಯ ಇವರು ಸಂಗ್ರಹದ ಮುಂಗಾರು ದಿನಪತ್ರಿಕೆಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತೆಂಕನಿಡಿಯೂರು ಇಲ್ಲಿನ ರಾಜಕೀಯ ಶಾಸ್ತ್ರ ಸಹ ಪ್ರಾಧ್ಯಾಪಕ ಪ್ರಶಾಂತ್ ನೀಲಾವರ ಇವರು ಮುಂಗಾರು ಪತ್ರಿಕೆಯ ಸಂಪಾದಕೀಯ ಸುದ್ದಿ ವ್ಯಂಗ್ಯಚಿತ್ರ ಡಾಕ್ಟರ್ ಕೋಟ ಶಿವರಾಮ ಕಾರಂತ, ಪಿ ಲಂಕೇಶ್ ಸೇರಿದಂತೆ ಅನೇಕರ ಅಂಕಣ ಬರಹ, ವಿಶೇಷ ಲೇಖನ, ಪಿ ಮಹಮ್ಮದ್ ಅವರ ವ್ಯಂಗ್ಯಚಿತ್ರ ಇದ್ದು ಹೊಸ ತಲೆಮಾರಿನ ಪತ್ರಕರ್ತರಿಗೆ ರಾಜಕೀಯವನ್ನೇ ಬದಲಿಸಬಲ್ಲ ಶಕ್ತಿ ಮುದ್ರಣ ಮಾಧ್ಯಮದಲ್ಲಿದೆ ಎನ್ನುವುದನ್ನು ಬಿಂಬಿಸಿದ ಲೇಖನಗಳು, ಸುದ್ದಿಗಳು ಗಮನ ಸೆಳೆದವು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಧ್ಯಮಗಳು ಬಹಳ ಮುಖ್ಯವಾದಂಥ ಪಾತ್ರವನ್ನು ನಿರ್ವಹಿಸ್ತದೆ. ಪ್ರಜಾತಂತ್ರ ವ್ಯವಸ್ಥೆಯ ಯಶಸ್ಸಿನ ಹಿಂದೆ ಮಾಧ್ಯಮಗಳ ಪಾತ್ರ ಬಲು ದೊಡ್ಡದು. ಅಂಥ ಮಾಧ್ಯಮ ಇಡೀ ದೇಶದಲ್ಲಿ karnataka ದ ಮಾಧ್ಯಮವೂ ಕೂಡ ಭಾರತೀಯ ಮಾಧ್ಯಮಕ್ಕೆ ಸಾಕಷ್ಟು ಕೊಡುಗೆಯನ್ನು ಸಲ್ಲಿಸಿದೆ. ಅದರಲ್ಲೂ ಅವಿಭಾಜಿತ ದಕ್ಷಿಣ ಕನ್ನಡ ಅನ್ನುವಂಥದ್ದು ಇಲ್ಲೇ ಮಂಗಳೂರು ಸಮಾಚಾರದಂಥ ಪತ್ರಿಕೆಗಳು ಹುಟ್ಟುಕೊಂಡದ್ದು ಮತ್ತು ಸಂಚಲನ ಮೂಡಿಸಿದಂಥ ಒಂದು ಪತ್ರಿಕೆ ಅಂತ ಹೇಳಿದರೆ ಮುಂಗಾರು ಪತ್ರಿಕೆ, ವಡ್ಡರ್ಸೆ ರಘುರಾಮ್.